ಸ್ವಾಮಿ, ಶಾಸ್ತ್ರ ಹೇಳ್ತೀನಿ ಅಂದಲ್ಲ, ಹೇಳುವ.
ನಿನ್ನ ಎರಡು ಮಕ್ಕಳನ್ನು ಕರಿತಾಯಿ, ನಿನ್ನ ಎರಡು ಹೆಣ್ಣು ಮಕ್ಕಳನ್ನು.
ಅಯ್ಯ ನೀನು ಬಾಸ್ಕುಲ, ನಂಗೆ ಎರಡೆರಡು ಮಕ್ಳು ಅಂತ ಯಾರು ಹೇಳಿದ್ ನಿಂಕ?
ಹೌದಮ್ಮ, ನಿನಗೆ ಎರಡು ಹೆಣ್ಣು ಮಕ್ಕಳು.
ಅಯ್ಯೋ, ಎರಡು ಹೆಣ್ಣು ಮಕ್ಕಳಲ್ಲಪ್ಪ, ಮೊದಲನೇದು ಒಂದು ಹೆಣ್ಣು ಮಗುವ, ಈಗ ಅಲ್ಲಿ ನಿಂತದಲ್ಲ ಮಗುವ, ಅದು ಒಂದು ಗಂಡು ಮಗು, ಒಂದು ಹೆಣ್ಣು ಒಂದು ಗಂಡು.
ಇಲ್ಲ ಇಲ್ಲ ತಾಯಿ, ಇಲ್ಲ ಇಲ್ಲ, ಇವರಿಗೆ ಎರಡು ಹೆಣ್ಣು ಮಕ್ಕಳೇ.
ಅಯ್ಯ ನಿನ್ನ ಮಕ್ಕಷ್ಟು ಬೆಂಕಿ ಕೈ ಎದ್ದೇಳ ಮೇಕ, ಎದ್ದೇಳ ಮೇಕ ಇಲ್ಲಿಂದ. ಎರಡು ಹೆಣ್ಮಕ್ಳು ಅಂತ ಎರಡು ಹೆಣ್ಮಕ್ಳು ಇಲ್ಲಿಂದ ಅವನಲ್ಲ ಅವ್ನು ನನ್ನ ಮಗನ ಬಂಗಾರಂಗವನೇ. ನೋಡ್ತಾನೆ ಶಂಕರ ಹೆಂಗ್ ಹೇಳ್ತಾನೆ?
ಅಯ್ಯೋ ಇಲ್ಲಮ್ಮ, ಇಲ್ಲ ಇಲ್ಲ, ನಿಮಗೆ ಎರಡು ಹೆಣ್ಣು ಮಕ್ಕಳೇ ತಾಯಿ. ಹ್ಞೂ, ನನ್ನ ಮಾತು ನಂಬಿ.
ಏನ್ ನಿನ್ ಮಾತು ನಂಬೋದು? ಎತ್ತ.
ಅಯ್ಯೋ, ನಾನು ಪೂಜೆ ಮಾಡುವಮ್ಮ ಮಹಾಕಾಳಿ ಕಾಳಿಕಾ ದೇವಿ ಆಣೆಗೂ ನಿನಗೂ ಎರಡು ಹೆಣ್ಣು ಮಕ್ಕಳಮ್ಮ.
ಪಾವ್, ಸುಮ್ಮನೆ ನೀನು ಇಲ್ದಿದ್ದೆಲ್ಲ ರಾಮಾಯಣ ಮಾಡಬೇಡ, ಎದ್ದೇಳ ಮೇಲಕ್ಕೆ. ಬಂದ ಏನೋ ಒಂದು ನಾಲ್ಕು ಮಾತು ಹೇಳ್ದ, ಒಂದು ಐವತ್ತು ರೂಪಾಯಿ ಕೊಟ್ರ ಎತ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು.
ಅಯ್ಯೋ ತಾಯಿ, ನಾನು ಹೇಳಿರುವ ಶಾಸ್ತ್ರ ಯಾವತ್ತೂ ಸುಳ್ಳಾಗಿಲ್ಲ ತಾಯಿ. ಇದು ನಮ್ಮ ಆದಿಕಾಲದಿಂದಲೂ ಬಂದಿರುವ ಪದ್ಧತಿ. ನಾನು ಸುಳ್ಳು ಹೇಳುತ್ತಿಲ್ಲ ತಾಯಿ, ಇವರಿಗೆ ಎರಡು ಹೆಣ್ಣು ಮಕ್ಕಳೇ.
ಹಂಗಾದ್ರೆ ನಂಗೆ ಗಂಡು ಮಕ್ಳು ಆಗಿಲ್ಲ, ನಂಗೆ ಎರಡು ಹೆಣ್ಮಕ್ಳೇನಾ?
ಹೌದೌದು ತಾಯಿ, ನಿನಗೆ ಎರಡು ಹೆಣ್ಣು ಮಕ್ಕಳೇ.
ಶಂಕರ, ಅಪ್ಪನ ಹೆಂಗೆ ಹೇಳ್ತಾನ ನೋಡ.
ಆಕ ಒಂದು ಹೇಳ್ತೀನಿ, ಅವಳ ಕಣ್ಣಾಗ ನೀರು ತರಿಸ್ತಾವನೆ.
ಓಹೋ, ಬಂಗಾರದಂಥ ಮಗು, ಬಂಗಾರದಂಥ ಮಗು.
ಹೆಂಗ್ ಹೇಳ್ತಾವ್ ನೋಡ ಶಂಕರ, ನೀನ್ ನನ್ನ ಮಗನಲ್ಲಂತೆ.
ಅಯ್ಯೋ ಮಗು, ನಾನು ಹೇಳಿರುವಂಥದ್ದೆಲ್ಲ ನಿಜನಪ್ಪ. ಆಲಕ್ಕಿ ನುಡಿತೈತೆ, ಆಲಕ್ಕಿ ನುಡಿತೈತೆ.
ಓ ತಾಯಿ, ಏನು ತಾಯಿ, ಚೆನ್ನಾಗಿದೆಯಾ ತಾಯಿ? ಓ, ಈ ತಾಯಿನ ಮನೆಯಲ್ಲಿ ಯಾರಿಗೂ ತಿಳಿಯದೆ ವಿವಾಹ ಮಾಡಿಕೊಂಡು ಬರುವಳು ಈ ತಾಯಿ.
ಓ ಸ್ವಾಮಿ, ಏನು ಬಾಯ್ಗೆ ಬಂದಿದ್ದೆಲ್ಲ ಹೇಳ್ಬೇಡ ನೀನು, ಏನೇನೋ.
ಹೌದು ತಾಯಿ, ಆಲಕ್ಕಿ ನುಡಿತೈತೆ ತಾಯಿ, ಆಲಕ್ಕಿ ನುಡಿತೈತೆ. ಈ ಮಗು ಮನೆಯಲ್ಲಿ ಯಾರಿಗೂ ತಿಳಿಸದೆ ವಿವಾಹ ಮಾಡಿಕೊಂಡು ಬರುವಳು ತಾಯಿ.
ಅಯ್ಯೋ, ಈ ಮಾತೇನೋ ನನ್ನ ಮೈತ್ನ ಶಿವಪ್ಪನ ಕೇಳಿಸ್ಕೊಂಬಿಟ್ರೆ ಅಷ್ಟೇ, ಇನ್ನ ಅಲ್ಲೇ ಎದೆ ಹೊಡ್ಕೊಂಬಿಟ್ಟು ಪ್ರಾಣ ಬಿಟ್ಬಿಡ್ತಾನೆ. ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಬಂದಿದ್ಯಾ ಹೋಗಿದ್ಯಾ ಅಷ್ಟು ನೋಡ್ಕ ಎದ್ದೇಳ್ ಮೇಲಕ, ಎದ್ದೇಳ್ ಮೇಲಕ.
ಆಲಕ್ಕಿ ನುಡಿತೈತೆ ತಾಯಿ, ಆಲಕ್ಕಿ ನುಡಿತೈತೆ.
ಇವಾಗ ನನ್ನ ತಂಗಿ ಹೋಗಿ ಹುಣ್ಸೆ ಮರ ತುದಿಯಾಗ ಕುತ್ಕೊಂಡವಳೆ ಅಂತಂದೆ. ಹೋದವ್ರು ಇಷ್ಟೊತ್ತಾದ್ರೂ ಪತ್ತೆನೇ ಇಲ್ಲ. ಹಾಂ, ಬರೇ ಇಲ್ಲ. ಅದೇನು ಸುಳ್ಳು ಹೇಳ್ದ ಏನು ಕತೆನಾ?
ಇಲ್ಲ ತಾಯಿ, ಆ ತಾಯಿ ಬರುವರು ತಾಯಿ, ಆಲಕ್ಕಿ ನುಡಿತೈತೆ ತಾಯಿ, ಆಲಕ್ಕಿ ನುಡಿತೈತೆ ತಾಯಿ.
ಅಲ್ಲ, ಇದನ್ನ ಹೇಳ ಮಗು ಆವಾಗ ಅದ್ರ ಭವಿಷ್ಯ ಹೇಳ್ತಾ ಇದೆಯಾ ನೋಡು.
ಇರುವುದನ್ನು ಹೇಳುವೆನು ತಾಯಿ, ಆಲಕ್ಕಿ ನುಡಿತೈತೆ ತಾಯಿ. ಈ ಮಗು ಮನೆಯಲ್ಲಿ ಯಾರಿಗೂ ತಿಳಿಸದೆ ವಿವಾಹ ಮಾಡಿಕೊಂಡು ಬರುವಳು ತಾಯಿ.
ಎದ್ದೇಳ ಮೇಲ್ಕ ನೀನ್ ಫಸ್ಟ್ ಇಲ್ಲಿಂದ ಎದ್ದೇಳ ಬಾ.
ಏ ರಾಮು,
ನಮೋ ನಮಃ ಗುರುದೇವ.
ಓ, ನಮ್ಮ ರಾಮನ್ ಭವಿಷ್ಯ ಹೇಳಪ್ಪ ನೀನು.
ಇವರ ಭವಿಷ್ಯ ಹೇಳಷ್ಟು ದೊಡ್ಡವನು ನಾನಲ್ಲಮ್ಮ, ನಾನಲ್ಲ.
ಅಯ್ಯೋ, ಅವಳು ಗೊತ್ತಿಲ್ಲ ಅದಕ್ಕಂತ ನೀನು ತವಜಮನ್ ಮಾಡು ಅಂತ ಅದಕ್ಕೆ ಹಂಗೆ ಹೇಳ್ಬಿಟ್ಟವಳೆ ಪಾಪ. ಅಲ್ಲ ಸ್ವಾಮಿ,
ಆ ಲಕ್ಕಿ ನುಡಿತದೆ ಗುರುದೇವ, ಆ ಲಕ್ಕಿ ನುಡಿತೈತೆ.
ಒಂದೊಂದ್ ಸಮಯ ನಿಜ ಹೇಳಕ್ಕೂ ಒಂದೊಂದ್ ಸಮಯ ಸುಳ್ಳು ಹೇಳಕ್ಕೂ ಸ್ವಾಮಿ, ಎಲ್ಲ ಅಂದೇ ಹೇಳಕ್ಕುದು.
ಏನ ನೀನ್ ಹೇಳ್ತಾ ಇರೋದು?
ಹಂಗಲ್ಲ ಚಾವಜಿ, ನಾನು ಹೇಳ್ತಾಳೆ ಚಾಮಿಕ ಬೈತಾ ಇದ್ದೀನಿ ನಾನು, ಯಾಕೆ ಚುಚ್ಚು ಮಾತು ಹೇಳ್ತೀಯ ನೀನು ಅಂತ.
ವಾ, ಹಂಗ?
ಓ ಹೌದಾ ಗುರುದೇವ?
ಹೌದು. ಹ್ಮ್ ಯಾವ್ದನ್ನ ಅಲ್ಲಿ ಹಂಗೆಲ್ಲ ಯಾವತ್ತು.
ಓ ಸರಿ ಗುರುದೇವ, ಬರೋಣವೇ ಗುರುದೇವ?
ಹ್ಮ್.
ರಾಮು ಬೈಲೆ.
ಏನ್ ದುಂಡಮ್ಮ?
ಇವಳು ಸ್ನೇಹ ಮನೆಗೆ ಯಾರು ಕೇಳಿದಿರ ಮದುವೆ ಮಾಡ್ಕೊಂತಾಳೆ ಅಂತ ಹೇಳ್ತಾನಲ್ಲಪ್ಪ ಯಪ್ಪನ.
ಆ?
ಹ್ಞೂ, ಹಂಗೆ ಹೇಳಿದ್ನೆ.
ಹ್ಮ್.
ಬಾರ ಇಲ್ಲಿ, ಏನೋ ಹೇಳಿ ಬಾರ.
ಲೇ ರಾಮ,
ಹೋಗತ್ತ ಹೊರಟೆ ಹೋಗ್ಬಿಟ್ನು.
ಅಮ್ಮ ಅಮ್ಮ,
ಏನ್ ಮನೆ?
ಅಪ್ಪನ ಹೇಳೇನು ಅಂತ ಬೇಜಾರು ಮಾಡ್ಕೊಂಡ ಅಮ್ಮ ನೀನ?
ಏ, ಇಲ್ಲ ಬಿಡು, ನಾನೇ ಬೇಜಾರ್ ಮಾಡ್ಕೊಳ್ಳಿ.
ಅದಕ್ಕಂತ ಆ ತಾತನ ಏನು ಹೇಳೋಣ ನಂಕ ದಿನಾಲು ಊಟಕ್ಕ ಒಂದ್ ಹತ್ತತ್ತು ಮೆಂತ್ಕಾಯಿ ಹಾಕೊಡಿ ತಿನ್ನಿಲ್ಲ ಅವಳು ಅಂತ ಹೇಳೋಣ.
ಏಯ್ ಯಾಕ ಒಂದ್ ಇಪ್ಪತ್ತು ಇಪ್ಪತ್ತು ಹಾಕೋಡೆ ತಿನ್ನಿಲಿ ಅಂತ ಹೇಳೋಣ. ಕಿವಿಯಿಂದ, ಮುಖದಿಂದ, ಬಾಯಿಂದ ಎಲ್ಲ ಒಯ ಒಯ ಬಲ್ಲಿ ಖಾರ ತಿನ್ನಿತು ಅಂತ ಹೇಳೋಣ. ಹ್ಮ್.
ಏ ಸುಮ್ಮನೆ ಇರ ಆದಿಶಂಕರ.
ಅವನ್ಕ ಹೇಳ್ತಾಳೆ ಚಾಳು ಚೆನ್ನಾಗಿ ಒಯ್ರಿಬೇಕು ಅಂತ ನಿಂತ್ಕೊಳ್ಬೇಕು ನಿಂತ. ಹ್ಮ್. ಅನ್ಸಿತು ಬಂದಿಲ್ಲ, ಅನ್ಸಿತು ಬಂದಿಲ್ಲ.
ಅಯ್ಯ ನಿನ್ನ ಮಕ್ಕ ಮುಚ್ಚೋಗ, ರಾತ್ರಿ ಎಲ್ಲ ಎಲ್ಲಿ ಬಿದ್ದಿದ್ದೆ? ಇದ್ಯಾಕೆ ಹಿಂಗ್ ಓಡಾಡ್ತಾ ಇದೀಯಾ? ಎಲ್ಲಿದ್ದೆ ರಾತ್ರಿ ಎಲ್ಲ?
ಹುಂಚ ಮಾತ ಕುತ್ಕೊಂಡಿದ್ನೆ. ಅದೇ ಹುಂಚ ಮಾತಾಗಿದ್ದೆ ನೀನ? ಹುಂಚ ಮಾತಾಗ ಇದ್ನೆ. ಅಯ್ಯೋ ಶಾಸ್ತ್ರ ಹೇಳೋನು, ನೀನು ಹುಂಚ ಮಾತಾಗಿದ್ಯಾ ಅಂತ ಹೇಳಿದ್ ಅವ್ನು ಹೇಳಿದ್ದೆಲ್ಲ ಹಂಗಾರೆ ನಿಜವೇ. ಹಂಗಾದ್ರೆ ಆಶಂಕ ನನ್ನ ಮಗನಲ್ಲ, ಯಾರೋ ಹೇಳಿದ್ವು ನಿನ್ನ ಮಗನಲ್ಲ ಅಂತ?
ಏ ಯಾವಳ ಅವಳು? ಅವನೇನೋ ಹೇಳ್ಬಿಟ್ಟು ಹೋದ್ನಂದ್ರೆ ಇವಳು ಮಗುಕ ಇಲ್ದಿದ್ದೆಲ್ಲ ಹೇಳ್ಬಿಟ್ಟು ತಲೆ ಕೆಡಿಸ್ತಾಳೆ. ಇಂಥ ಕೆಲಸ ಮಾಡಲೇ, ಎಳೆಕಂದಿನ ಮುಂಚೆ ಹಾಳು ಮಾಡೆ ನೀನು.
ಅತ್ತೆ ಆ ಶಾಸ್ತ್ರ ಹೇಳಪ್ಪನ ಅತ್ತೆ ಹುಂಚೆ ಮರದಾಗ ಅವಳೆ ಅಂತ ಹೇಳಿದ್ನು ತಾನೆ? ಹ್ಮ್ ಹಂಗಾದ್ರೆ ಇದೆಲ್ಲ ಹೇಳಿದ್ ನಿಜನೇ ತಾನೆ? ಮತ್ತಂತಂದ್ರೆ ಆಶಂಕರ್ನ ಯಾರು? ಹಾ ಥು ನಿನ್ ಮಗ ಮುಚ್ಚೋಗ, ಹೊಟ್ಟೆ ಹುಟ್ಟಿರೋ ಮಗುನ ಯಾರು ಯಾರು ಅಂತ ಕೇಳ್ತಾಳೆ ನೋಡು. ಅಕ್ಕ ನೀನು ಅಲ್ಲೇನೆ ಅವಳಿಗೆ ಹೆರಿಗೆ ಮಾಡ್ಸಿದ್ವು?
ಹಾಂ, ನಾನೇ ಹೆರಿಗೆ ಮಾಡ್ತಿದ್ವ. ಅವಳು ಎರಡು ಮಕ್ಳಿಗೂ ನಾನೇ ಹೆರಿಗೆ ಮಾಡ್ತಿದ್ವು. ಹಂಗಾರೆ ನಾನು ಸುಳ್ಳು ಹೇಳ್ತೀನಿ ನಿಂಕ? ಯಾವಳ ಅವಳು? ಲೇ ಮಗುನೇನೋ ಒಂದು ಗತಿ ಇಡಿಸ್ತಾಳೆ ಅವಳ. ಮಗುನೇನೋ ಒಂದು ಗತಿ ಇಡ್ಸೋವರ್ಕ ಇವಳ್ಕ ನೆಮ್ಮದಿ ಇಲ್ಲ ಅನ್ಸ್ತದೆ.
ದಿನಮ್ಮ, ನಮ್ಮ ಅಮ್ಮನೇ ನಮ್ಮ ಅಪ್ಪನೇ ಇವಳೆ ಅಲ್ಲ ಅಂದ್ರೆ ನಾನು ಓದ್ತೀನಿ ಒಬ್ಬರು. ಇವಳು ನಮ್ಮ ಅಮ್ಮನ ಏಟಾಳಲ್ಲ ಅಂದಂತ ನಾನು ಓದ್ತೀನಿ.
ಅಲ್ಲೇ ಯಾರೋ ಶಾಸ್ತ್ರ ಹೇಳೋನ್ ಬಂದು ಏನೋ ಹೇಳ್ಬಿಟ್ನು ಅಂತ ಹಿಂಗೆ ಆಡ್ತಾ ಇದೆಯಲ್ಲ, ಯಾಕೆ?
ಹಂಗಲ್ಲ ಅತ್ತೆ, ಅಪ್ಪನು ಹುಂಚ ಮರದಾಗೆ ಹ್ಞೂ ಅವಳೆ ಅಂತ ಹೇಳಿದ್ನು ತಾನೆ? ಇವಾಗ ಅತ್ತಂಗೆ ಕೇಳಿದ್ರೆ ಹ್ಞೂ ಹುಂಚ ಮರದಾಗೆ ಇದ್ನಿ ಅಂತ ಹೇಳ್ತಾವಳೆ. ಇನ್ನು ಅಪ್ಪನ ಹೇಳಿರೋದು ನಿಜನೇ ತಾನೆ? ಹಂಗಾದ್ರೆ ಆದಿಶಂಕರ್ನ ಯಾರು? ಹಾಂ ಆಶಂಕರ್ನ ಯಾರು? ಮಗು ಏನನ್ನ ಬದಲಾಯಿಸ್ಬಿಟ್ರೆ ಹೆಂಗೆ? ಸ್ನೇಹ ನನ್ನ ಮಗಳಿರ್ಬೇಕು, ಆಶಂಕರ್ನು ಸಾವಿತ್ರಿ ಮಗನಿರ್ಬೇಕು.
ಅಮ್ಮನ ಮಗಳ ಅಲ್ಲ ಅಮ್ಮ, ನಿನ್ ಮಗಳಮ್ಮ. ಅಕ್ಕಮ್ಮ ಹಿಂಗೆಲ್ಲ ಮಾತಾಡ್ತಾ ನೀನು. ನಾನು ಓದ್ತೀನಿ, ಓ ದೂರ, ನಾನು ಇರಲ್ಲ ಇಲ್ಲ.
ಹೋಗು ನಿಮ್ಮ ಅಮ್ಮನ ಸಾವಿತ್ರಮ್ಮನ ಅಮ್ಮನ ಹತ್ರಕ್ಕೆ ಹೋಗು. ಏ ಸ್ನೇಹ ಬಾರ ಇಲ್ಲೇ ಬಾ, ನೀನ ನನ್ನ ಮಗಳು.
ಅಯ್ಯಯ್ಯಪ್ಪ, ನಾನು ಪ್ರಾಣ ಓಡು, ನೀ ನಮ್ಮ ಅಮ್ಮನ ನೋಡಮ್ಮ. ನಾನು ನಂಗೆ ಬೇಗ ಇಲ್ಲಮ್ಮ, ನೀನ್ ಬೇರೆ ಬೇರೆ, ನಮ್ಮ ಅಮ್ಮನ ತಾಬಿತಮ್ಮನು. ಹ್ಮ್, ನೀನ್ ಬೇರೆ ಅಮ್ಮ. ಏಯ್, ಯಾಕೆ ನಮ್ಮ ಅಮ್ಮನ ಅಂದಳ ಅಂತ ನೀನ? ನಮ್ಮ ಅಮ್ಮನ ಹ್ಞೂ ಓಯ್ ನೀನ.
ಸರೋಜಿ ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ, ಮಗುನ್ ಕರ್ಕೊಂಡು ಒಳಕ್ ಹೋಗೋ, ಒಂಚೂರು ಹಾಲ್ ಗಿಲ್ ಕಾಯಿಸ್ಕೊಡೋಗೋ.
ಅಮ್ಮ, ನಾನು ನಾನು ಮಾದಿಕಂತಮ್ಮ. ಅಮ್ಮ, ಆಗ ಅಮ್ಮ, ಅಮ್ಮ ಮಾತಾಡ ಅಮ್ಮ, ಅಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.